ಈ ಶಾಲೆಯಲ್ಲಿದೆ ತರಕಾರಿ, ಬದನೆ, ಹೀಗೆ ಎಲ್ಲ ವೆರೈಟಿ ಅವೇ ಮಕ್ಕಳಿಗೆ ಮಾಡಲೆ ಒಂದು ಟ್ರೈನಿಂಗ್ ಇದ್ದು ಮಾಸ್ಟರ್ಕ ಟೀಚರ್ಕ. ಮಕ್ಕ ಭಾರಿ ಹುಷಾರಿದ್ದವು. ಈ ಶಾಲೆಯ ಕತೆ ನಿಮಗೆ ಹೇಳ್ತೆ ನೋಡಿ. ಈ ಶಾಲೆ ಎಲ್ಲ ಸುತ್ತ ನೋಡಿಕೊಂಡು ಬನ್ನಿ, ನಾನು ಕತೆ ಹೇಳಂಡೆ ಹೋಗುತ್ತೆ. ಈ ಎಲ್ಲ ಶಾಲೆಯ ವಿವರವ ಸಂಪೂರ್ಣ ಹೇಳ್ತೆ ನೋಡಿ. ಒಂದು ಹಳೇ ಕಟ್ಟಡಲ್ಲಿ ಭಾರಿ ಚೆಂದಕ್ಕೆ ಇಲ್ಲಿ ಅಂತ ಹಿಂಗೆ ನಿಂದೊಂದು ತಿರುಗಲೆ ಒಂದು ಖುಷಿ ಇದ್ದೋಳಿ. ಈಗ ನಿಂಗೆ ಇಡೀ ಶಾಲೆಯ ಕಟ್ಟಣವುದೇ, ಹೂಗಿನ ತೋಟ, ತರಕಾರಿಯ ತೋಟ ಎಲ್ಲ ನೋಡಿಕೊಂಡು ಬನ್ನಿ. ಆನು ವಿಷಯ ಎಲ್ಲ ಹೇಳಿಕೊಂಡು ಹೋಗುತ್ತೆ. ಸುಮಾರು 98 ವರ್ಷ ಮೊದಲು ಪಳ್ಳತ್ತಡ್ಕ ಸುಬ್ರಾಯ ಭಟ್ರು ಹೇಳ್ತಾ ಈ ಶಾಲೆ ಶುರು ಮಾಡಿದ್ದರು. ಸುಬ್ರಾಯ ಭಟ್ಟುದೇ ಅವರ ಹೆಂಡತಿ ಹೆಸರು ಲಕ್ಷ್ಮೀ ಅಮ್ಮಾಳಿ. ಈ ಗಂಡ ಹೆಂಡತಿಗೆ ಮೂರು ಮಾಣ್ಯಂಗಳುದೇ, ನಾಲ್ಕು ಕೂಸುಗಳುದೇ ಇತ್ತಿದ್ದವು. ಅಮ್ಮ ಈ ಸುಬ್ರಾಯ ಭಟ್ರ ಟೊಪ್ಪಿ ಮಾಸ್ಟ್ರು, ಮುದ್ದು ಮಾಸ್ಟ್ರು ಹೀಗೇ ಹೇಳಿ ಊರಿಡೀ ಗೊಂತಪ್ಪದವರ ಟೊಪ್ಪಿ ಮಾಸ್ಟ್ರು ಅಥವಾ ಮುದ್ದು ಮಾಸ್ಟ್ರು ಹೇಳಿದೆ. ಅಂಬಗ ಈ ಶಾಲೆಯ ಶುರು ಮಾಡಿದ್ದು ಅಲ್ಲದೆ ಸುಮಾರು 1927ರಿಂದ 1970ರವರೆಗೆ ಹೆಡ್ ಮಾಸ್ಟರ್ ಕೆಲಸ ಮಾಡಿದವು. ಮತ್ತೆ ಅವರ ಸಣ್ಣ ಮಗ ಶಂಕರನಾರಾಯಣ ಭಟ್ ಹೇಳ್ತವು 1977ರಿಂದ 2004ರವರೆಗೆ ಹೆಡ್ ಮಾಸ್ಟರ್ ಆಗಿದ್ದಿದ್ದವು. ಇವರ ಮನೆ ಮ್ಯಾನೇಜರ ಮನೆ ಹೇಳಿದರುದೇ ಇಲ್ಲಿ ಯಾರಿಗೂ ಗೊತ್ತಾಗ ಹೆಡ್ ಮಾಸ್ಟರ ಮನೆ ಹೇಳಿ. ಯಾವ 1927ರಿಂದ ಮತ್ತೆ ಅದು ಪಳ್ಳತ್ತಡ್ಕ ಮಾಸ್ಟರ ಮನೆಯಲ್ಲಿ ಅಲ್ಲ, ಮ್ಯಾನೇಜರ ಮನೆ ಅಲ್ಲ, ಹೆಡ್ ಮಾಸ್ಟರ ಮನೆ. ಎಲ್ಲರಿಗೆ ಹೆಡ್ ಮಾಸ್ಟರ ಮನೆ ಹೇಳಿದರೆ ಗೊತ್ತಾಕು. ಈ ಸುಬ್ರಾಯ ಭಟ್ರು ಹೇಳಿದರೆ ಮುದ್ದು ಮಾಸ್ಟ್ರು ಅಥವಾ ಟೊಪ್ಪಿ ಮಾಸ್ಟ್ರು ಒಂದು ಸಣ್ಣ ಬಿಲ್ಡಿಂಗ್ ಇಲ್ಲಿ ಶುರು ಮಾಡಿದ್ದು ಈ ಶಾಲೆಯ. ಮತ್ತೆ ನಮ್ಮ ಎಸ್.ಎನ್. ಭಟ್ರು ಹೇಳಿದರೆ ಶಂಕರನಾರಾಯಣ ಭಟ್ರು ಹೇಳ್ತವು ಅದರ ಉಳಿಸಿ ಬೆಳೆಸಿ ಪೋಷಿಸಿ ಒಳ್ಳೆ ಅಭಿವೃದ್ಧಿ ಮಾಡಿದ್ದರು. ಅಲ್ಲದೆ ಇಲ್ಲಿ ಕಲಿತ ಸುಮಾರು ಮಕ್ಕ ದೇಶ ವಿದೇಶಲ್ಲಿ ಅಲ್ಲಿ ಇಲ್ಲಿ ಹೇಳಿ ಒಳ್ಳೆ ಹೆಸರು ಮಾಡಿದ್ದವುದೇ. ಹೇಳಿದರೆ ಈ ಪಳ್ಳತ್ತಡ್ಕ ಶಾಲೆಯಲ್ಲಿ ಕಲ್ತವು ಯಾವುದಕ್ಕೂ ಕಡಿಮೆ ಇಲ್ಲ. ನಮ್ಮ ಈಗಿನ ಹೊಸ ಕ್ರಮದ ಶಾಲೆಯಲ್ಲಿ ಕಲ್ತವಕ್ಕೆಂದು ಬಿಟ್ಟು ಕೊಡುವವಲ್ಲ. ಹೇಳಿದರೆ ಇಲ್ಲಿ ಎಲ್ಲ ಆಟ ಪಾಠ ಸಂಸ್ಕೃತ ಕಲೆ ಎಲ್ಲವೂ ಇದ್ದಿದ. ಈ ಮ್ಯಾನೇಜ್ಮೆಂಟಿನ ಮನೆಯುವುದೇ ಎಂಗುವುದೇ ಒಂದೇ ಮನೆಯು. ಎಂಗ ಅತ್ತಿತ್ತೆ ಹೋಪದು ಮತ್ತೆ ಎಂಗುಗೆ ಅತ್ತಿತ್ತೆ ತುಂಬ ಪ್ರೀತಿ ವಿಶ್ವಾಸದಲ್ಲಿ ಇದ್ಯೋ. ಎಂತಾದ್ರು ಒಂದು ಮಾರ್ಗದ ಕರಂಗ ಹೋದರೆ ಈ ಮನೆಗೆ ಹೋಗಿ ಒಂದು ಚಾಯವೋ ಕಾಫಿ ಕುಡಿಯದ್ದೇ ಬಪ್ಪಲಿಲ್ಲ. ಆನು ಕುಡಿಯದ್ದೇ ಬಂದರೆ ಎಂತ ಇಂದು ಬಂದಿಲ್ಲ ಅವು ಕೇಳುವುದೇ. ಹಾಗೆ ಈ ಶಾಲೆ ಈಗಣ ಮ್ಯಾನೇಜರು ಹರಿಕುಮಾರ ಹೇಳಿ.
ಮುದ್ದು ಮಾಸ್ಟ್ರ ಪುಳ್ಳಿ. ಅವನ ತಮ್ಮ ಅರುಣ ಏನತ್ತವ ಅಮೆರಿಕಲಿ ಇಪ್ಪದು. ಅಲ್ಲಿಂದ ನಾಲ್ಕು ಸರ್ತಿ ಫೋನು ಮಾಡಿದ. ಮತ್ತೊಂದರಿ ಎನ್ನ ಮನೆಗೆ ಬಂದಿಪ್ಪಗ, ಈ ವರ್ಷ ಸ್ವಾತಂತ್ರ್ಯ ಭಾರಿ ಗಮ್ಮತ್ತಾಯ್ಕು ಗಣೇಶಣ್ಣ, ನಿಂಗ ಬಂದೊಂದು ಸ್ಪೆಷಲ್ ಚರ್ಮುರಿ ಮಾಡಲೇಬೇಕು ಹೇಳಿ. ನೋಡಿ, ಸ್ವಾತಂತ್ರ್ಯ ಇದೆ ಗಮ್ಮತ್ತುದೆ, ಚರ್ಮುರಿ ಗಮ್ಮತ್ತುದೆ. ಅದರೊಟ್ಟಿಗೆ ಈ ವರ್ಷ ಅಂತ ಒಂದು ಸ್ಕಾಲರ್ಶಿಪ್ ಕೊಡುವ ಒಂದು ವ್ಯವಸ್ಥೆ ಮಾಡಿದೆವು. ಇನ್ನು ಪ್ರತಿ ವರ್ಷ ಇದ್ದು ಸ್ಕಾಲರ್ಶಿಪ್ ಹೇಳಿದ್ರೆ ಫಸ್ಟ್ ಬಂದವಕ್ಕೆ 3000, ಸೆಕೆಂಡ್ ಬಂದಕ್ಕೆ 2500, ಥರ್ಡ್ ಬಂದ ಹೀಗೆಲ್ಲ ಸುಮಾರು ಪ್ರೈಸುಗಳು. ಮತ್ತು ಸಣ್ಣ ಸಣ್ಣ ಕ್ಲಾಸಿನವಕ್ಕೆಲ್ಲ ಆಟ ಆಡಲಿ ಆಟ ಆಡೋ ಸಾಮಾನು ಬೇರೆ ಬೇರೆ ನಮೂನೆದು ಎಲ್ಲ ಸುಮಾರು ರಾಶಿ ರಾಶಿ ಕೊಟ್ಟಿದ್ದವಪ್ಪ. ಇನ್ನು ಈ ಸ್ಕಾಲರ್ಶಿಪ್ಪಿನ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಮಾಡುವ ಏರ್ಪಾಡಡ. ಹೇಳಿದ್ರೆ ಫಸ್ಟು, ಸೆಕೆಂಡು, ಥರ್ಡು, ಫೋರ್ತ್ ಹೇಳಿ ಎಲ್ಲ ವಿಷಯಗಳ ಬಂದವಕ್ಕದೆ ಬಪ್ಪ ವರ್ಷದಿಂದ ಹಾಗಿತ್ತ ಒಂದು ಸ್ಕಾಲರ್ಶಿಪ್ಪಿನ ವ್ಯವಸ್ಥೆ ಇದೆ, ಇವು ಮಾಡ್ತವು. ಕಾರ್ಯಕ್ರಮಕ್ಕೆ ಬಂದವು, ಹೋದವು, ನೋಡಿದವೆಲ್ಲ ಭಾರಿ ಖುಷಿಯಾಯಿತು. ನಿಂಗೆಲ್ಲ ಬಂದು ಕಣ್ಣಾರೆ ನೋಡಕ್ಕಾತು. ಆದರೆ ನೋಡ್ಲಿ ಎದುರಿದೆ, ಎಲ್ಲೆಲ್ಲಿ ಇದ್ದು ಆರಾರು ಇದ್ದರು ಅಲ್ಲಿಂದಲೇ ನೋಡುವ ವ್ಯವಸ್ಥೆ ಒಂದು ಎನ್ನ ಲೆಕ್ಕಲ್ಲಿ ನಾನು ಮಾಡ್ತೆ. ಮತ್ತೆ ಇದು ಈ ಕಾರ್ಯಕ್ರಮ ಜೀವಮಾನಲ್ಲಿ ಮರದಿಕ್ಕೆಲಡಿಯ. ಎನಗೂ ಅಷ್ಟು ಖುಷಿಯಾಯಿತು. ಆದರೆ ಚರ್ಮುರಿ ತಿಂದ ಮಕ್ಕೋಗೂ ಖುಷಿಯಾಯಿತು. ಇನ್ನೆಲ್ಲ ನಿಂಗಳೇ ಕಣ್ಣಾರೆ ನೋಡಿಕೊಂಡು ಬನ್ನಿ, ನಾನು ಎನ್ನ ಹರಟೆ ನಿಲ್ಲುತ್ತೆ.
प्यारा भारत हमारा भारत सितारा है दुनिया का। हम सब किस्मत है कि हमें यहाँ जन्म मिला। प्यारा भारत हमारा भारत। भाषा ये है खूब हमारी।
ಸುಬ್ರಾಯ ಭಟ್ಟರ ಮರಿಮೊಮ್ಮಗ, ಎಸ್.ಎನ್. ಭಟ್ಟರ ಮೊಮ್ಮಗ, ಶಾಲಾ ಮ್ಯಾನೇಜ್ಮೆಂಟ್ ಕುಟುಂಬದ ಎಳೆಯ ಕುಡಿ ಭಾರ್ಗವ, 1 ವರ್ಷ 3 ತಿಂಗಳ ಮಗು, 1 ಕೊಲ್ಲ 3 ವಯಸ್ಸಿನ ಕುഞ്ഞಿ. ಪುಸ್ತಕ ಓದುವುದು, ಪೇಂಟ್ ಮಾಡುವುದು, ಕತೆ ಕೇಳುವುದರಲ್ಲಿ ಆಸಕ್ತಿ, ವಯಸ್ಸಿಗೆ ಮೀರಿದ ಚುರುಕುತನ, ಅಚ್ಚುಕಟ್ಟಾಗಿ ಉತ್ತಮ ಚಟುವಟಿಕೆ ಮಾಡುವ ಪೋರ, ಕೇಳಿದ ಎಲ್ಲ ವಿಷಯವನ್ನು ಕೂಡಲೇ ಗ್ರಹಿಸಿಕೊಳ್ಳುವ ಹುಮ್ಮಸ್ಸು. ആദ്യമായി Bhargava Bhat Art Scholarship winner ഒന്നാം ക്ലാസ്സിന്റെ ತನಿಷ್ಕಾ KN, 1ನೇ ತರಗತಿಯ ತನಿಷ್ಕಾ KN. ಅಮ್ಮ ಇದ್ರೆ ವೇದಿಕೆಗೆ ಬರಬೇಕು. ಆರ್ಟ್ ಸ್ಕಾಲರ್ಶಿಪ್ അതും നൽകുന്നത് ഭാർഗവ ഭട്ട് ആർട്ട് സ്കോളർഷിപ്പ് ആണ് അതിന്റെ പേര്. ವಿನ್ನರ್ രണ്ടാം ക്ലാസ്സിന്റെ ಹಾಲ್ ಅನಿಯಾ ಮರಿಯಂ. ವಿಜೇತ 2ನೇ ತರಗತಿಯ ಹಾಲ್ ಅನಿಯಾ ಮರಿಯಂ ಅವರ ಅಮ್ಮವೂ ಕೂಡ ವೇದಿಕೆಗೆ ಬರಬೇಕು. ಬಹುಮಾನವನ್ನು ಪಂಚಾಯತ್ ಅಧ್ಯಕ್ಷ ಅವರು ನೀಡಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ.
Mark and Nelia Language Scholarship. ಇದು ಅಮೆರಿಕದೊಬ್ಬರು ಪ್ರಾಯೋಜಕರು ಮಾಡಿದ್ದು. ನಮ್ಮ ಅರುಣ್ ಕುಮಾರ್ ಇರೋದು ಅಮೆರಿಕದಲ್ಲಿ. ಅರುಣ್ ಕುಮಾರ್ ಇರೋದು ಅಮೆರಿಕയിലാണ്. അയാളൊരു സുഹൃത്താണ് സ്പോൺസർ ചെയ്തിട്ടുള്ളത്. Mark and Nelia Language Scholarship. Mark ಮತ್ತು ನೆಲಿಯಾ ಅಮೆರಿಕದ ನ್ಯೂಯಾರ್ಕ್ ನಗರದವರು ಮತ್ತು ಅಮೆರಿಕದ ಹಲವು ನಗರಗಳಲ್ಲಿ ಕೆಲಸ ಮಾಡಿ ಉನ್ನತ ಹುದ್ದೆಯನ್ನು ತಲುಪಿ ಈಗ ವಿಶ್ರಾಂತ ಜೀವನ ನಡೆಸುತ್ತಿದ್ದಾರೆ. ಇವರ ಸ್ಕಾಲರ್ಶಿಪ್ ಹೆಸರು Mark and Nelia English Scholarship. Winner Greeshma B. 4ನೇ ತರಗತಿಯ ಗ್ರೀಷ್ಮಾ ಬಿ. ಅಮ್ಮ ಅಥವಾ ಅಮ್ಮ ಇದ್ರೆ ವೇದಿಕೆಯಲ್ಲಿ ಬರ್ತಾ ಇದ್ದಾರೆ. ಗ್ರೀಷ್ಮಾ ಬಿ. ಬದಿಯಡ್ಕ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶಾಂತ ಬಿ ಅವರು ನೀಡಬೇಕೆಂದು ಕೇಳಿಕೊಳ್ತಾ ಇದ್ದೇವೆ. ಗಣಿತಕ್ಕೆ ಸಂಬಂಧಿಸಿದ കണക്കിന് നൽകുന്ന സ്കോളർഷിപ്പാണ്. ഇതിന്റെ പേര് ഞങ്ങൾക്ക് എല്ലാവർക്കും അറിയുന്ന Shankar Narayan Bhat Maths Memorial Scholarship ആണ്. പള്ളത്തടുക്കയുടെ Shankar Narayan Bhat Maths Memorial Scholarship. ಅಪ್ಪ ಸುಬ್ರಾಯ ಭಟ್ ಸ್ಥಾಪಿಸಿದ ಒಂದು ಕಟ್ಟಡದ ಶಾಲೆಯನ್ನು ಮಗನಾದ ಶಂಕರನಾರಾಯಣ ಭಟ್, ಎಸ್.ಎನ್. ಭಟ್ ആണ് ഞങ്ങളെല്ലാവരും വിളിക്കുന്നത്. ಎಸ್.ಎನ್. ಭಟ್ ಉಳಿಸಿ, ಪೋಷಿಸಿ, ಬೆಳೆಸಿ ಅಭಿವೃದ್ಧಿಪಡಿಸಿದರು. ಇವರ ಕಾಲಕ್ಕೆ ಶಾಲೆಯಲ್ಲಿ ಹೆಚ್ಚು ಕಮ್ಮಿ 500ಕ್ಕೂ ಮಕ್ಕಳಿದ್ದರು. ಬಹಳ ಉತ್ತಮವಾಗಿ ಎಲ್ಲರನ್ನು ಪ್ರೀತಿಸಿದ ಇವರು. ವಿಜ್ಞಾನ, ಲೆಕ್ಕ, ಇಂಗ್ಲಿಷ್ ಅಚ್ಚುಮೆಚ್ಚು. ಮಕ್ಕಳಿಗೆ ಇವರು ಪ್ರಿಯರು. 28 ವರ್ಷಗಳ ಕಾಲ ಸ್ಕೂಲಿನ HM ആയിരുന്നു. 28 ವರ್ಷ ಶಾಲೆಯ ಮುಖ್ಯೋಪಾಧ್ಯಾಯರಿದ್ದರು. Shankara Bhat Maths Memorial Scholarship ವಿಜೇತೆ, ವಿನ್ನರ್, നാലാം ക്ലാസിന്റെ നിഖിൽ US. 4ನೇ ತರಗತಿಯ ನಿಖಿಲ್ US. Scholarship ಅನ್ನು ಬದಿಯಡ್ಕ ಗ್ರಾಮ ಪಂಚಾಯತ್ ಸದಸ್ಯರಾದ ಅಮಿತ್ ಪಳ್ಳತ್ತಡ್ಕ ಅವರು ವಿತರಿಸಬೇಕೆಂದು ಕೇಳಿಕೊಳ್ತಿದ್ದೇನೆ. ಅವರ ತಾಯಿ ವೇದಿಕೆಗೆ ಬರಬೇಕೆಂದು ಕೇಳಿಕೊಳ್ತಿದ್ದೇನೆ. Leadership Scholarship, Subraya Bhat and Lakshmi Amma Memorial Leadership Scholarship. ಇವರು ನಮ್ಮ ಶಾಲೆಯ ಸ್ಥಾಪಕರೇ. ಟೊಪ್ಪಿ ಮಾಸ್ಟರ್ എന്നാണ് വിളിക്കുന്നത്. ಇವರೇ ಟೊಪ್ಪಿ ಮಾಸ್ಟರ್ എന്നാണ് വിളിക്കുന്നത്. ಇವರನ್ನು ಟೊಪ್ಪಿ ಮಾಸ್ಟರ್ ಎಂದು ಕರೆಯುತ್ತಾರೆ ಮತ್ತು ಮುದ್ದು ಮಾಸ್ಟರ್, അതാണ് ഈ ಮಂದಿರಕ್ಕೆ പേರು വന്നത്, ಮುದ್ದು ಮಂದಿರ ಎಂದು. ಮುದ್ದು ಮಾಸ್ಟರ್ ಎಂದೆಲ್ಲ ಪ್ರಸಿದ್ಧಿ ಪಡೆದು ತಮ್ಮ ನಾಯಕತ್ವ ಗುಣಗಳಿಗೆ ಹೆಸರುವಾಸಿಯಾದರು. ಇವರ ಸಹಧರ್ಮಿಣಿ ಲಕ್ಷ್ಮಿ ಅಮ್ಮರ ಸಹಕಾರದಿಂದ ಶಾಲೆಯನ್ನು ಬೆಳೆಸಿದರು. ನಮ್ಮ ಊರಿನ ಅಭಿಮಾನ ಆಗಿದ್ದಾರೆ ಸುಬ್ರಾಯ ಭಟ್ ಮತ್ತು ಲಕ್ಷ್ಮಿ ಅಮ್ಮ. Subraya Bhat and Lakshmi Amma Memorial Scholarship ವಿಜೇತೆ 7ನೇ ತರಗತಿಯ, 6ನೇ ತರಗತಿಯ alpha Fatima. Winner 6th standard Alpha Fatima. ತಂದೆ ಅಥವಾ ತಾಯಿಯಂದಿರು ವೇದಿಕೆ ಬರಬೇಕು. ಪ್ರಶಸ್ತಿಯನ್ನು ಬದಿಯಡ್ಕ ಗ್ರಾಮ ಪಂಚಾಯತ್ ಸದಸ್ಯರಾದ ಶ್ರೀಮತಿ ಅನಿತಾ ವಿತರಿಸಬೇಕೆಂದು ಕೇಳಿಕೊಳ್ತಾ ಇದ್ದೇವೆ. ಅವರ ಅಮ್ಮ ವೇದಿಕೆ ಬರಬೇಕು. ಅವರ ಉಮ್ಮ ವೇದಿಕೆ ಬರണമെന്ന് അഭ്യർത്ഥിക്കുകയാണ്.
ಪೇರು ಶ್ಯಾಮಲಾ ಎಸ್.ಎನ್. ಭಟ್ writing scholarship. ಸ್ಕಾಲರ್ಶಿಪ್ನ ಹೆಸರು ಶ್ಯಾಮಲಾ ಎಸ್.ಎನ್. ಭಟ್ ರೈಟಿಂಗ್ ಸ್ಕಾಲರ್ಶಿಪ್. ನಮ್ಮ ಶಂಕರ ಭಟ್ ಅವರ ಪತ್ನಿ ಶ್ಯಾಮಲಾ, ಪಟ್ಟಾಜೆ ಕೃಷ್ಣ ಭಟ್ರ ಮಗಳು. ಎಲ್ಲರೂ ಆದರದಿಂದ ಶ್ಯಾಮಲಕ್ಕ ಎಂದೇ ಕರೆಯುವುದು. ಓದುವುದು, ಬರೆಯುವುದು, ಚುಟುಕು, ಹನಿಗವನ ಇತ್ಯಾದಿಗಳನ್ನು ಬರೆದು ಪುಸ್ತಕ ಬಿಡುಗಡೆ ಮಾಡಿದ್ದಾರೆ. ಹೆಚ್ಚಿನ ಎಲ್ಲ ಪುಸ್ತಕವನ್ನು ಬರೆದಿದ್ದಾರೆ. ಸಂಗೀತ ಕಲಿಯದಿದ್ದರೂ ಕೂಡ ಸೊಗಸಾಗಿ ಪದ್ಯವನ್ನು ಹಾಡುತ್ತಾರೆ. ಕಲೆ ಸಾಹಿತ್ಯ ಬರವಣಿಗೆಯಲ್ಲಿ ಅಪಾರ ಒಲವು. ಶ್ಯಾಮಲಾ ಎಸ್.ಎನ್. ಭಟ್ ರೈಟಿಂಗ್ ಸ್ಕಾಲರ್ಶಿಪ್ ವಿತರಣೆ ಮಾಡುವುದು ಶ್ಯಾಮಲಾ ಎಸ್.ಎನ್. ಭಟ್ ಅವರೇ ಈ ಸ್ಕಾಲರ್ಶಿಪ್ ಅನ್ನು ವಿತರಣೆ ಮಾಡಬೇಕೆಂದು ಅವರಲ್ಲಿ ಪ್ರೀತಿಪೂರ್ವಕವಾಗಿ ಕೇಳಿಕೊಳ್ಳುತ್ತಿದ್ದಾರೆ. ವಿನ್ನರ್ ನಮ್ಮ PTA ಅಧ್ಯಕ್ಷೆ ಅವರ ಮಗಳು ಸಜಾ ಫಾತಿಮಾ. ವಿನ್ನರ್ ನಮ್ಮ PTA ಪ್ರೆಸಿಡೆಂಟಿನ ಮೋಳಾಯ ಸಜಾ ಫಾತಿಮಾ ಅವರು ಕೂಡ ಮುಂದೆ ಬರಬೇಕು. ಸತ್ತಾರ್ ಕೊಪ್ಪಂಗಿ ಅವರು ಕೂಡ ಮುಂದೆ ಬರಬೇಕು. ಕೊನೆಯದಾಗಿ ಸ್ಪೋರ್ಟ್ಸ್ ಸ್ಕಾಲರ್ಶಿಪ್. ಸ್ಕಾಲರ್ಶಿಪ್ನ ಪೇರು, ಸ್ಕಾಲರ್ಶಿಪ್ನ ಹೆಸರು ಅರುಣ್ ಪಳ್ಳತ್ತಡ್ಕ ಮತ್ತು ವಿ.ಆರ್. ರಂಜನ್. ವಿ.ಆರ್. ರಂಜನ್ ಅಂದ್ರೆ ಶಾಂತಕುಮಾರಿ ಟೀಚರ್ ಅವರ ಮಗ. ಅರುಣ್ ಪಳ್ಳತ್ತಡ್ಕ ಹಾಗೂ ವಿ.ಆರ್. ರಂಜನ್ ಸ್ಪೋರ್ಟ್ಸ್ ಸ್ಕಾಲರ್ಶಿಪ್. ಸುಬ್ರಾಯ ಭಟ್ಟರ ಮೊಮ್ಮಕ್ಕಳಾದ ಇವರಿಬ್ಬರು ಇದೇ ಶಾಲೆಯ ಹಳೆ ವಿದ್ಯಾರ್ಥಿಗಳು. ಇವರು രണ്ടാളും ഈ സ്കൂളിന്റെ ഓൾഡ് സ്റ്റുഡൻസ് ആണ്. ഒന്നിച്ച് പഠിച്ച് വളർന്നവർ, ಒಟ್ಟಿಗೆ ಆಡಿ ಬೆಳೆದವರು. ಬೇಸಿಗೆ ರಜೆ ಬಂದರೆ ಕ್ರಿಕೆಟ್, ಸೈಕಲ್ ಎಂದುಕೊಂಡು ಪ್ರತಿದಿನ ಹೊರಗೆ ಕಳೆಯುತ್ತಿದ್ದರು. ಸುಬ್ರಾಯ ಭಟ್ಟರ ಮಗನ ಮಗ, ಮಗಳ ಮಗ. ഒന്ന് ಶ್ಯಾಮಲ ಎಸ್.ಎನ್. ಭಟ್ ಶಂಕರ ಭಟ್ಟಿನ മോനാണ് അരുൺ പള്ളത്തടുക്ക. ശാന്തകുമാരി ടീച്ചറുടെ മോനാണ് വി.ആർ. ರಂಜನ್. ಇವರಿಬ್ಬರು ಪ್ರತಿಭಾನ್ವಿತರು. രണ്ടാളും നിലവിലെ അമേരിക്കയിലുള്ളത്. അരുൺ പള്ളത്തടുക്ക പിന്നെ വി.ആർ. ರಂಜನ್ രണ്ടാളും അമേരിക്ക, ಇಬ್ಬರು ಕೂಡ ಅಮೆರಿಕದಲ್ಲಿದ್ದಾರೆ. Arun Pallathadka and V.R. Ranjan sports scholarship winner Adish P. Scholarship ಅನ್ನು ಶಾಂತಕುಮಾರಿ ಟೀಚರ್ ಅವರು ವಿತರಿಸಬೇಕೆಂದು ಅವರಲ್ಲಿ ಪ್ರೀತಿಪೂರ್ವಕ ಕೇಳಿಕೊಳ್ತಿದ್ದೇವೆ. ಆದಿಶಿന്റെ അച്ഛൻ അല്ലെങ്കിൽ അമ്മ വന്നാൽ വേദിയിൽ വരണം.
അത് നൽകുന്നതിന് വേണ്ടി നമ്മുടെ മാനേജ്മെന്റ് പ്രതിനിധി ശ്രീമതി ശ്യാമള എസ്.എൻ. ഭട്ട് അവർകളെ ക്ഷണിക്കുന്നു.
ನೆಕ್ಸ್ಟ್ 1B, 1Bയിലെ കുട്ടികൾ വരിക. 1B.
HM, PTA president ಮತ್ತು ಪಂಚಾಯತ್ ಮೆಂಬರ್ಸ್, ಇಲ್ಲಿಯ ಸ್ಟಾಫ್, ಇಲ್ಲಿಯ ಮಕ್ಕಳು, ಇಲ್ಲಿಯ PTA ಎಲ್ಲರಿಗೂ ಕೂಡ ನನ್ನ ಮೊಟ್ಟ ಮೊದಲಿನ ನಮಸ್ಕಾರಗಳು. ಈ ದಿವಸ ಸುದಿನ, ಎಲ್ಲರೂ ಸೇರಿದ್ದೇವೆ, ಎಲ್ಲರಿಗೂ ಸ್ವತಂತ್ರ ಉಂಟು.
ಮತ್ತೆ ನೀನು ಬಿಳೆ
ಎಲ್ಲರೂ ಒಂದಾಗುತ್ತ ರಾಷ್ಟ್ರಗೀತೆಯ ಹಾಡುವ, ಹಾಡಿ ಹಾಡಿ ನಲಿಯುತ್ತ ಐಕ್ಯತೆಯನ್ನು ಸಾರುವ. ಜಾತಿ ಪಂಥ ಭೇದ ಭಾವ ಎಲ್ಲವನ್ನು ತೊರೆಯುವ, ನಾವು ಎಲ್ಲರೂ ಒಂದೇ ಎನ್ನುತ್ತ ಐಕ್ಯತೆಯನ್ನು ಸಾರುವ. ಎಲ್ಲರೂ ಒಂದಾಗುತ್ತ ರಾಷ್ಟ್ರಗೀತೆಯ ಹಾಡುವ, ಹಾಡಿ ಹಾಡಿ ನಲಿಯುತ್ತ ಐಕ್ಯತೆಯನ್ನು ಸಾರುವ. ಎಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು.
ಸ್ವಾತಂತ್ರ್ಯಕ್ಕೆ ಪಳ್ಳತ್ತಡ್ಕ, ನಮ್ಮ ಪಳ್ಳತ್ತಡ್ಕ ಶಾಲೆಯಲ್ಲಿ ಸ್ವಾತಂತ್ರ್ಯ ಲೆಕ್ಕದ ಚರ್ಮುರಿ ಒಂದು. ಅವು ಮೆರವಣಿಗೆ ಬಪ್ಪಗ ಮಾಡಿ ಕೊಡೇಕು. ಒಬ್ಬನಪ್ಪ ಸಹಾಯಕಲ ಜನ ಇಲ್ಲಿ ನೋಡಿ, ಈಗ ಜೌಕ್ಕ ಮಾಡಿ ಕೊಡುವ ಚೆಂದ ನೋಡಿ ನಿಂಗ.
ಎಲ್ಲರೂ ಒಂದಾಗುತ್ತಾ ರಾಷ್ಟ್ರಗೀತೆಯ ಹಾಡುವ, ಹಾಡಿ ಹಾಡಿ ನಲಿಯುತ್ತಾ ಐಕ್ಯತೆಯನ್ನು ಸಾರುವ. ಜಾತಿ ಪಂಥ ಭೇದ ಭಾವ ಎಲ್ಲವನ್ನು ತೊರೆಯುವ, ನಾವು ಎಲ್ಲರೂ ಒಂದೇ ಎನ್ನುತ್ತ ಸಮಾನತೆಯನ್ನು ಮೆರೆಯುವ. ಒಂದೇ ತಾಯ ಮಕ್ಕಳು ನಾವು ಒಂದುಗೂಡಿ ದುಡಿಯುವ, ಭಾರತಾಂಬೆಗೆ ಜೈ ಜೈ ಎಂದು ಆ ಮಾತೆಗೆ ನಮಿಸುವ. ನ್ಯಾಯ ನೀತಿ ಧರ್ಮಕ್ಕಾಗಿ ಎಂದು ನಾವು ಹೋರಾಡುವ, ಆತ್ಮಸ್ಥೈರ್ಯದಿ ಮುನ್ನುಗ್ಗಿ ಮುಂದೆ ಸತ್ಯದ ಬೆಳಕ ಕಾಣುವ. ಪ್ರೀತಿಯಿಂದ ಮೈತ್ರಿಗಾಗಿ ಸೇವೆಯ ಮಾಡಲು ಸಾಗುವ, ಎಡವಿ ಬೀಳದೆ ಸತ್ಪ್ರಜೆಯಾಗಿ ರಾಮರಾಜ್ಯವ ಕಾಣುವ. ಎಲ್ಲರೂ ಒಂದಾಗುತ್ತಾ ರಾಷ್ಟ್ರಗೀತೆಯ ಹಾಡುವ, ಹಾಡಿ ಹಾಡಿ ನಲಿಯುತ್ತಾ ಐಕ್ಯತೆಯನ್ನು ಸಾರುವ.
प्यारा भारत हमारा भारत सितारा है दुनिया का। हम सब किस्मत है कि हमें यहाँ जन्म मिला। प्यारा भारत हमारा भारत। भाषाएं हैं खूब हमारी, आशा फिर भी एक है। ऊंचा रहे भारत माता का उत्तुंग शिखर सदा यूं ही। प्यारा भारत हमारा भारत सितारा है दुनिया का। हम सब किस्मत है कि हमें यहाँ जन्म मिला। प्यारा भारत हमारा भारत।